ಎಲ್ಲ ರೀತಿಯೂ ಸಮಸ್ಯೆನೇ ಆಗೇ ಆಗುತ್ತಲ್ವಾ? ಎಲ್ಲ ಬೆಲೆಗಳು ಜಾಸ್ತಿ ಆಗೋದ್ರಿಂದ ತುಂಬ ಕಷ್ಟ ಆಗ್ತಾ ಇದೆ. ಅಲ್ಲಿ ಇಲ್ಲಿ ಎಲ್ಲರಿಗೂ ಇವಾಗ ಸರಿಯಾಗಿ ಕೆಲಸ ಇಲ್ಲ, ಯಾರಿಗೂ ಸರಿಯಾಗಿ ಕೆಲಸ ಮಾಡಿದ್ರು ಸಂಬಳ ಸಿಗ್ತಾ ಇಲ್ಲ, ಬಿಸ್ನೆಸ್ಗಳೆಲ್ಲ ಲಾಸ್ ಆಗ್ತಾ ಇದ್ದಾವೆ, ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಮೇಡಮ್.
ಹೌದು, ಓಕೆ. ಎಲ್ಲೋ ಒಂದ್ ಕಡೆ ಸರ್ಕಾರ ಕಾವೇರಿ ನೀರು ಏನ್ ಪೂರೈಸ್ತಿದೆ ಅದ್ರದ್ದು ಖರ್ಚು ಹೆಚ್ಚಾಗ್ತಿದೆ, ಆದಾಯ ಕಡಿಮೆ ಆಗ್ತಿದೆ. ಹಾಗಾಗಿ ಸರ್ಕಾರಕ್ಕೂ ಇದು ಒಂಥರ ಅನಿವಾರ್ಯ ಆಗಿದೆ. ಹಾಗಾಗಿ ಸರ್ಕಾರ ಜನರ ಸಮಸ್ಯೆನೂ ನೋಡ್ಕೊಂಡು ಅವರ ಅನಿವಾರ್ಯತೆಯನ್ನು ಪೂರೈಸ್ಕೊಳ್ಳೋಕೆ ನೀರಿನ ಜಾಸ್ತಿ ಅಂದ್ರೆ ನೀರಿನ ಬೆಲೆ ಏ- ಏರಿಕೆ ಮಾಡೋದು ಅನಿವಾರ್ಯ.
ಹೌದು, ಅದು ಗೌರ್ಮೆಂಟಲ್ಲಿ ಕರೆಕ್ಟಾಗಿ ಡಿಸಿಷನ್ ತೊಗೋಬೇಕು ಅನ್ಕೋತೀನಿ ಮೇಡಮ್ ನಾನು.
ಏನಂತೀರಾ ಇದ್ರ ಬಗ್ಗೆ?
ಅವರು ಇದನ್ನೆಲ್ಲ ಎಫೆಕ್ಟ್ನೆಲ್ಲ ಜನಗಳ ಮೇಲೆ ಹಾಕ್ಬಾರ್ದಲ್ವಾ?
ಹೌದು ಹೌದು. ಎಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು ನೀಡಿದ್ದಾರೆ, ಫ್ರೀ ಬಸ್ಗಳನ್ನ ನೀಡಿದ್ದಾರೆ, ಅದ್ರ ಮಧ್ಯೆ ಈ ಬೆಲೆ ಏರಿಕೆ ಅಂತ ಏನಾದ್ರೂ ವ್ಯತ್ಯಾಸ ತರುತ್ತಾ?
ಅವ್ರು ಅದು ಫ್ರೀ ಮಾಡಿರೋದಕ್ಕೂ ಮತ್ತು ಬೆಲೆ ರೇಸ್ ಮಾಡಿರೋದಕ್ಕೂ ಅದಕ್ಕೂ ಅದಕ್ಕೂ ಈಕ್ವಲ್ ಆಗ್ತಾ ಇದೆ. ನಮ್ಮಿಂದನೇ ಅಲ್ವಾ ಹೋಗ್ತಾ ಇರೋದು ಅಮೌಂಟು. ಇವಾಗ ಹಾಲ್ದು ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ, ಲೀಟ್ರಿಗೆ ಐದು ರೂಪಾಯಿ ಜಾಸ್ತಿ ಆಗ್ತಾ ಇದೆ ಅಂತ.
ಹೌದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.